ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ನಡೆದ ಸ್ಥಳದಿಂದ ಕೂದಲೆಳೆಯಂತರದಿಂದ ಜೀವ ಉಳಿಸಿಕೊಂಡು ಬಂದ ಸಿರಸಿಯ ಕುಟುಂಬದ ಘನಘೋರ ಘಟನೆಯ ಬಗ್ಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ.
ಹೌದು, ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಉಗ್ರರ ದಾಳಿಯ ಬಗ್ಗೆ ಬಹುತೇಕರು ಟಿವಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಅದರ ಮಾಹಿತಿಯನ್ನ ಪಡೆದಿದ್ದೇವೆ. ಆದರೆ ಸಿರಸಿ ಮೂಲದ ಕುಟುಂಬವೊಂದು ಆ ಘಟನಾ ಸ್ಥಳದಲ್ಲಿ ಇದ್ದು ಆ ಭಯಾನಕ ದೃಶ್ಯವನ್ನು ಕಣ್ಣಾರೆ ಕಂಡು ಆ ಭೀಕರತೆಯ ಬಗ್ಗೆ ಮಾಧ್ಯಮಗಳಿಗೆ ವಿವರಿಸಿದ್ದಾರೆ. ಶಿರಸಿ ಗುಬ್ಬಿಗದ್ದೆ ನಿವಾಸಿಗಳಾದ ಪ್ರದೀಪ್ ಹೆಗಡೆ ಪತ್ನಿ ಶುಭಾ ಹೆಗಡೆ ಹಾಗೂ ಪುತ್ರ ಸಿದ್ಧಾಂತ್ ಹೆಗಡೆ ಈ ಉಗ್ರ ದಾಳಿಯಿಂದ ಸ್ವಲ್ಪದರಲ್ಲೇ ತಪ್ಪಿಸಿಕೊಂಡು ಬಂದು ಊರು ಸೇರಿದ್ದಾರೆ. ಮೂಲತಃ ಶಿರಸಿಯವರಾದ ಈ ಕುಟುಂಬ ಉದ್ಯೋಗದ ನಿಮಿತ್ತ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಕಳೆದ ಏಪ್ರಿಲ್ ಇಪ್ಪತ್ತೊಂದಕ್ಕೆ ಬೆಂಗಳೂರಿನಿಂದ ಶ್ರೀನಗರಕ್ಕೆ ಹೊರಟ ಕುಟುಂಬವು ಏಪ್ರಿಲ್ ಇಪ್ಪತ್ತೆರಡಕ್ಕೆ ಮಧ್ಯಾಹ್ನ ಪಹಲ್ಗಾಮ್ಗೆ ತಲುಪಿತ್ತು. ಉಗ್ರರ ದಾಳಿ ನಡೆಯುತ್ತಿರುವಾಗ ಸ್ವಲ್ಪ ದೂರದಲ್ಲಿ ಚಹಾ ಕುಡಿಯುತ್ತಿರುವಾಗ ಎರಡು ಬಾರಿ ಗುಂಡಿನ ಸದ್ದು ಕೇಳಿದೆ. ಯಾರೋ ಪಟಾಕಿ ಹೊಡೆದಿರಬಹುದು ಎಂದು ಪ್ರದೀಪ್ ಹೆಗಡೆ ಕುಟುಂಬದವರು ಸುಮ್ಮನಿದ್ದರಂತೆ. ಪ್ರದೀಪ್ ಹೆಗಡೆ ಕುಟುಂಬದವರು ಫೋಟೋ ತೆಗೆಸಿಕೊಂಡಿದ್ದ ಸ್ಥಳದಲ್ಲಿ ಇಬ್ಬರು ಆಗಂತುಕರಿದ್ದರಂತೆ. ಗನ್ ಹಿಡಿದು ಬರುತ್ತಿದ್ದ ಅವರನ್ನು ನೋಡಿ ಆಘಾತಕ್ಕೊಳಗಾದ ಹೆಗಡೆ ಕುಟುಂಬವು ಸಮಯ ಪ್ರಜ್ಞೆಯಿಂದ ಗೇಟಿನ ಕಡೆ ಓಡಿ ಹೋಗಿದ್ದಾರೆ. ಕೊನೆಗೂ ಜೀವ ತಪ್ಪಿಸಿಕೊಂಡು ಅಲ್ಲಿಂದ ಬಂದಿದ್ದಾರೆ. ಈ ಭಯಾನಕ ಘಟನೆ ನೆನೆಸಿಕೊಂಡರೆ ಈಗಲೂ ಮೈ ಜುಮ್ ಎನ್ನುತ್ತದೆ ಎಂದು ಹೆಗಡೆ ಕುಟುಂಬ ಆ ಕರಾಳ ಕ್ಷಣವನ್ನು ನೆನೆಯುತ್ತಾರೆ.
ನನ್ನ ಹೆಸರು ಪ್ರದೀಪ್ ಅಂತ.
ನಾನು ಶುಭ ಅಂತ.
ನನ್ನ ಹೆಸರು ಸಿದ್ಧಾಂತ್.
ಓಕೆ, ನಾವು ಆ್ಯಕ್ಚುಲಿ ಊರು ಸಿರ್ಸಿ, ಸಿರ್ಸಿ ಹತ್ರ ಗುಬ್ಬಿಗದ್ದೆ ಅಂತ ಊರು. ನಾವು ಇರೋದು ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ನಾನು ಪ್ರೈವೇಟ್ ಫರ್ಮ್ನಲ್ಲಿ ಫೈನಾನ್ಸಲ್ಲಿ ಕೆಲಸ ಮಾಡ್ತಾ ಇರೋದು. ಆ, ನಾವು ಟ್ವೆಂಟಿ ಫಸ್ಟ್ಗೆ ಬೆಂಗಳೂರಿಂದ ಶ್ರೀನಗರಕ್ಕೆ ಟೂರಿಗೆ ಅಂತ ಹೋಗಿದ್ವಿ. ನಾವು ಮೂರೇ ಜನ ಹೋಗಿರೋದು. ಆ, ಅಲ್ಲಿ ಆಮೇಲೆ ಫಸ್ಟ್ ಡೇ ಮಧ್ಯಾಹ್ನ ಫ್ರೈ ಮಂಡೇ ಆಗಿತ್ತು. ಆ, ಮಧ್ಯಾಹ್ನ ಒನ್ ಒನ್ ತರ್ಟಿಗೆ ರೀಚ್ ಆಗಿದ್ದೀವಿ. ಆಮೇಲೆ ಅಲ್ಲಿ ಅವತ್ತೆಲ್ಲ ಲೋ ಲೋಕಲ್ ಸೈಟ್ ಸೀಯಿಂಗ್ ಮಾಡಿದ್ವಿ. ಆಮೇಲೆ ಅವತ್ತು ಅಲ್ಲೇ ಉಳಿದು ಟ್ವೆಂಟಿ ಸೆಕೆಂಡ್ ಮಂಗಳವಾರ ಬೆಳಗ್ಗೆ ಎಂಟಕ್ಕೆ ಶ್ರೀನಗರದಿಂದ ಬಿಟ್ಟಿದ್ದೀವಿ. ಒನ್ ಟ್ವೆಂಟಿ ಕಿಲೋಮೀಟರ್ ಆಗುತ್ತೆ ಪೆಹಲ್ಗಾಮ್ ಅಲ್ಲಿಂದ. ಸೊ ನಾವು ಮಧ್ಯಾಹ್ನ ಹನ್ನೊಂದು ಹನ್ನೊಂದು ಕಾಲ್ ಅಪ್ರಾಕ್ಸಿಮೇಟ್ಲಿ ರೀಚ್ ಆಗಿದ್ದೀವಿ. ಸೊ ಆಮೇಲೆ ಅಲ್ಲಿಂದ ಬೆಳಗ್ಗೆ ಕೆಳಗಡೆ ಬೇಸಲ್ಲಿ ನಮ್ಮನ್ನು ಡ್ರೈವರ್ ಡ್ರಾಪ್ ಮಾಡ್ತಾರೆ. ಅಲ್ಲಿ ಸೆವೆನ್ ಕಿಲೋಮೀಟರ್ ಅಪ್ ಹಿಲ್ ಅದು. ಅಲ್ಲಿ ಮೇಲ್ಗಡೆ ಬೈಸರನ್ ವ್ಯಾಲಿ ಅಥವಾ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಲೂ ಹೇಳ್ತಾರೆ ಆ ಪ್ಲೇಸ್ಗೆ.
ಆ್ಯಕ್ಚುಲಿ ಅಲ್ಲಿ ಟೂ ಪಾರ್ಟ್ಸ್ ಬರುತ್ತೆ. ಅಲ್ಲಿ ನೀವು ಯಾವ ಪಾರ್ಟಿಗೆ ಹೋಗ್ತೀರೋ ಅದನ್ನು ನೀವೇ ಸೆಲೆಕ್ಟ್ ಮಾಡ್ಕೋಬೋದು. ನಾವು ಸೆಲೆಕ್ಟ್ ಮಾಡಿರೋದು ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ, ಅಲ್ಲಿ ಹೋಗೋದು ಅಂತ ನಾವು ಡಿಸೈಡ್ ಮಾಡಿ.
ಅಲ್ಲಿ ಕುದುರೆಯನ್ನ ನಾವು ನಾವೇ ಮಾತಾಡಿಕೊಂಡು ಕುದುರೆಯವ್ರ ಜೊತೆ ಮಾತಾಡಿ ಕುದುರೆ ಮೇಲೆ ಹೋಗ್ಬೇಕಲ್ಲಿ. ಸೊ ನಾವು ಮೂರು ಜನನು ಒಂದೊಂದು ಕುದುರೆ ಮೇಲೆ ಹೊರಟ್ವಿ. ಅಂದ್ರೆ ಮೂರು ಕುದುರೆಗೆ ಸೇರಿ ಒಬ್ಬನು ಅವ್ರ ಜನ ಇರ್ತಾನೆ, ಅವನದನ್ನ ಮ್ಯಾನೇಜ್ ಮಾಡೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಒಬ್ಬನು ಇರ್ತಾನೆ. ಸೊ ಅಲ್ಲಿಂದ ಒಂದು ಕಾಲು ತಾಸು ಬೇಕಾಗಿದೆ ಮೇಲ್ಗಡೆ ಹೋಗೋದಕ್ಕೆ, ಒಂದು ಕಾಲು ತಾಸು ಬೇಕಾಗಿದೆ. ನಾವು ಅಲ್ಲಿ ಮಾತಾಡ್ತಾ ಅಲ್ಲಿ ಮಧ್ಯೆ ಮಧ್ಯ ನಿಲ್ಲಿಸ್ಕೊಂಡು ಪ್ಲೇಸಸ್ಗಳನ್ನ ತೋರಿಸ್ಕೊಂಡು ಫೋಟೋ ತಗೊಳ್ಳೋದು ಆ ಥರ ಮಾಡಿಕೊಂಡು ನಾವು ಮೇಲೆ ಹೋಗೋದು. ಅದು ತುಂಬ ಜಾಗ ತುಂಬ ಡಿಫಿಕಲ್ಟ್ ಹತ್ತೋದು. ಮಳೆ ಬಂದಿತ್ತು ಒಂದು ಮೂರ್ನಾಲ್ಕು ದಿನದ ಹಿಂದೆ, ಎರಡು ದಿನ ಏನೋ ಮಳೆ ಬಂದಿದೆ ಅಲ್ಲಿ. ಈ ಕ್ಲೌಡ್ ಬರ್ಸ್ಟ್ ಎಲ್ಲ ಆಗಿತ್ತು. ಸೊ ತುಂಬ ಮಳೆ ಬಂದು ತುಂಬ ಕೊಚ್ಚೆ ಕೆಸರು ಆಗಿದೆ. ಜಾಗ ತುಂಬ ಸ್ಕಿಡ್ ಆಗುತ್ತೆ, ಮೊಣಕಾಲ್ವರೆಗೆ ಮಣ್ಣು, ಆ ಥರ ಹತ್ತಿ ಹೋಗೋದು ಕಷ್ಟ ಆಗುತ್ತೆ. ಅಲ್ಲಿ ಕುದುರೆ ಮೇಲೆ ಹೋದ್ವಿ.
ಸೊ ನಾವು ಆ, ಹೋಗಿ ಮೇಲೆ ಹೋಗಿ ಸುಮಾರು ಹನ್ನೆರಡು, ಹನ್ನೆರಡು ಕಾಲು, ಹನ್ನೆರಡುವರೆ ಆಗಿರ್ಬೋದು ರಫ್ಲಿ. ಅದು ಒಂದು ಎಂಟ್ರೆನ್ಸು, ಅಲ್ಲಿ ಎಂಟ್ರಿಯಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು. ಸೊ ಅಲ್ಲಿ ಅದೇ ನಾವು ಹೋಗ್ತಾನು ಮಾತಾಡ್ಕೊಂಡಿದ್ವಿ, ಇಡೀ ಎಂಟೈರ್ ಕಾಶ್ಮೀರದಲ್ಲಿ ಸೆಕ್ಯೂರಿಟಿ ಇಷ್ಟೊಂದು ಟೈಟ್ ಇದೆ, ಬಟ್ ಇಲ್ಲಿ ಮಾತ್ರ ಹತ್ತುವಲ್ಲಿನೂ ಜ ಕೆಳಗಡೆನೂ ಯಾರೂ ಇಲ್ಲ, ಸೆಕ್ಯೂರಿಟಿ ಕಾಣಿಸ್ತಾ ಇಲ್ಲ, ಮೇಲ್ಗಡೆ ಎಂಟ್ರಿಯಲ್ಲೂ ಯಾರೂ ಇಲ್ಲ, ಅಲ್ಲಿ ಸೆಕ್ಯೂರಿಟಿ ಯಾರೂ ಇದ್ದಿರಲಿಲ್ಲ. ನಾವು ಅದನ್ನೇ ಮಾತಾಡ್ಕೊಂಡು ಮೇಲೆ ಹೋಗಿದ್ವಿ.
ಯಾಕಂದ್ರೆ ಫಸ್ಟ್ ಡೇ ನಾವು ಶ್ರೀನಗರದಲ್ಲಿ ಟ್ಯೂಲಿಪ್ ಗಾರ್ಡನ್ ಹೋಗಿದ್ದೀವಿ, ಆಮೇಲೆ ಶಂಕರಾಚಾರ್ಯ ಹಿಲ್ಸ್ ಹೋಗಿದ್ದೀವಿ. ಅಲ್ಲಿ ಎಲ್ಲ ಕಡೆನೂ ಸೆಕ್ಯೂರಿಟಿ ಇದೆ. ಇಲ್ಲಿ ಮಾತ್ರ ಯಾಕೆ ಸೆಕ್ಯೂರಿಟಿ ಇಲ್ಲ ಅಂತಂದ್ರೆ ನಾವಿಬ್ರು ಮಾತಾಡ್ಕೊಂಡು ಹೋಗಿದ್ದೀವಿ ಕುದುರೆ ಮೇಲೆ ಹೋಗುವಾಗ.
ಕಡೆ ಎಂಟ್ರಿ ಆದ್ವಿ. ಎಂಟ್ರಿ ಆಗಿ ಜಾಗ ತುಂಬಾ ದೊಡ್ಡದಾಗಿದೆ, ಅದು ಒಂದು ಹತ್ತು ಹದಿನೈದು ಎಕರೆ ಅಷ್ಟು ದೊಡ್ಡ ಜಾಗ. ಸುತ್ತಲೂ ಫೆನ್ಸಿಂಗ್ ಇದೆ, ಗ್ರೀನ್ ಗ್ರಾಸು, ಸ್ವಲ್ಪ ಡೌನ್ ಸೈಡ್ ಆ ಥರ ಇದೆ, ಸುತ್ತ ಕಾಡು, ಅದ್ರ ಹಿಂದ್ಗಡೆ ಎಲ್ಲ ಪರ್ವತ, ಅದ್ರ ಮೇಲೆಲ್ಲ ಹಿಮ, ಆ ಥರ ತುಂಬಾ ಚೆನ್ನಾಗಿದೆ ಪ್ಲೇಸು. ಅಲ್ಲಿ ಒಂದು ಎಂಟ್ರಿ ಆದ ತಕ್ಷಣ ರೈಟ್ ಸೈಡ್ಗೆ ಸ್ವಲ್ಪ ಖಾಲಿ ಜಾಗ ಇತ್ತು, ಎಲ್ಲ ಕಡೆ ಜನ ಇದ್ರು. ಸೊ ನಾವು ಖಾಲಿ ಜಾಗಕ್ಕೆ ಹೋಗಿ ಫೋಟೋ ತಕ್ಕೊಳ್ಳೋಣ ಅಂತ ಅಲ್ಲಿ ಹೋಗಿ ಫೋಟೋ ಎಲ್ಲ ತೆಕ್ಕೊಂಡು ಒಂದು ಅರ್ಧ ಮುಕ್ಕಾಲು ಗಂಟೆ ಒಂದು ಗಂಟೆ ಆಲ್ಮೋಸ್ಟ್ ಆಗಿದೆ. ಸೊ ಒಂದು ಮುಕ್ಕಾಲು ಆ ಥರ ಆಗಿದೆ. ನಾವು ಕೆಳಗಡೆ ಓಕೆ ತುಂಬ ಹೊತ್ತಾಯ್ತು ಇಲ್ಲೇ ಒಂದೇ ಜಾಗದಲ್ಲಿದ್ದು, ಕೆಳಗಡೆನೂ ಹೋಗೋಣ, ಅಲ್ಲಿ ಕೆಳಗಡೆ ತುಂಬ ಇನ್ನೂ ಏನೇನೋ ಆ, ಇದೆಲ್ಲ ಇತ್ತು, ಅಲ್ಲಿ ಶಾಪ್ಗಳು, ಸ್ಪೋರ್ಟ್ಸ್ ಇತ್ತು,
ಅಡ್ವೆಂಚರಸ್ ಸ್ಪೋರ್ಟ್ಸು ಇತ್ತು, ಆ ಕಾಶ್ಮೀರಿ ಡ್ರೆಸ್ಸಸ್ ಇತ್ತು, ಕಾಸ್ಟ್ಯೂಮ್ ಹಾಕೊಂಡು ಅದೆಲ್ಲ ಇತ್ತು.
ಆ ಥರ ಎಲ್ಲ ಇತ್ತು. ಅಲ್ಲಿ ಹೋಗೋಣ ಅನ್ಕೋತಿದ್ವಿ. ಇವನೇನಂದ, ಇಲ್ಲ ಬೇಡ, ಹಶ್ವಾಗಿದೆ ಈಗ ತಿಂಡಿ ತಿನ್ನೋಣ ಫಸ್ಟ್ ಅಂತ. ನಾವಿಲ್ಲ ಫೋರ್ಸ್ ಮಾಡಿದ್ವಿ, ಇಲ್ಲ ಕೆಳಗಡೆ ಹೋಗಿ ಲಾಸ್ಟ್ ಹೋಗೋ ಹೊತ್ತಿಗೆ ತಿಂಡಿ ತಿನ್ನೋಣ ಅಂತ. ಅವನು ಇಲ್ಲ ಫಸ್ಟ್ ತಿಂಡಿ ತಿಂದೆ ಹೋಗೋಣ ಅಂತ ಅಂದ. ಅದೇ ಲಕ್ಕಿ ಇತ್ತು ಅನ್ಸುತ್ತೆ. ಸೊ ಅದು ಎಂಟ್ರಿ ಹತ್ರನೇ ಈ ಟೆಂಪ್ರರಿ ಸ್ಟಾಲ್ಗಳಿವೆ, ಅಲ್ಲಿ ಕೆ ಫುಡ್ಡು ಮತ್ತು ಟೀ ಕಾಫಿ ಆ ಥರ ಎಲ್ಲ ಸಿಗುತ್ತೆ. ಅಲ್ಲಿ ಹೋಗಿ ಕೂತ್ವಿ, ಒಂದು ಒಂದಲ್ಲ ಎರಡನೇ ಶಾಪಲ್ಲೇ ಕೂತಿದ್ದೀವಿ. ಅಲ್ಲಿ ಕೂತು ತಿಂಡಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೀವಿ. ತಿಂಡಿ ತಿಂದ ಆಗಿದೆ. ಆಗ ಕೆಳಗಡೆ ಸೈಡಲ್ಲಿ ಪಟಾಕಿ, ಸೇಮ್ ಎಕ್ಸಾಕ್ಟ್ಲಿ ಪಟಾಕಿ ಥರನೇ ಎರಡು ಬಾರಿ ಸೌಂಡ್ ಬಂತು, ಟಾಪ್ ಟಾಪ್ ಅಂತ ಸೌಂಡ್ ಬಂತು ಎರಡು ಬಾರಿ. ನಾವು ಏನು ಏನು ಅಂತ ಹೋಟೆಲ್ನವನ್ನ ಕೇಳಿದಾಗ, ಓ ಪಟಾಕ ಯಾಪ್ ಘಬ್ರಾವ್ ಮತ್ತಂತ ಆ ಥರ ಹಿಂದಿನಲ್ಲಿ ಅವನು, ಪಟಾಕಿ ಅದು ಏನು ಹೆದರಬೇಡಿ, ಆರಾಮ್ಸೆ ನೀವು ತಿನ್ನಿ ಅಂತ ಅಂದ. ನಾವು ಹೌದೇನೋ ಮೇ ಬಿ ಅಲ್ಲಿ ಏನಾರು ಆ, ಪ್ರಾಣಿ ಗಿಣಿ ಓ- ಕಾಡಿದೆಯಲ್ಲ ಓಡಿಸೋದಿಕ್ಕೆ ಆ ಥರ ಮಾಡ್ತಾರೆ ಅಂತ ಅಂದ್ಕೊಂಡ್ವಿ.
ನಮ್ಗೆ ಇದು ಒಂದು ಥಾಟಲ್ಲೂ ಬಂದಿಲ್ಲ ಸರ್ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ ಈ ಥರ ಆಗ್ಬಹುದು ಅಂತ.
ಬಂದಿಲ್ಲ ಈ ಥರ ಆಗ್ಬಹುದು ಅಂತ ಅನ್ಸಿಲ್ಲ. ಸೊ ಜಸ್ಟ್ ಒಂದು ಹತ್ತು ಇಪ್ಪತ್ತು ಸೆಕೆಂಡ್ ಆಗಿದೆ. ನಾವು ಎಲ್ಲಿ ಮೊದಲು ಫೋಟೋ ತೆಕ್ಕೋತಾ ಇದ್ವು ಸ್ವಲ್ಪ ಅಪ್ ಸೈಡಲ್ಲಿ, ಅಲ್ಲಿಂದ ಎರಡು ಜನ ಎಂಟ್ರಿ ಆದರು ಶೂಟ್ ಮಾಡ್ತಾ ಹತ್ರ ಬರ್ತಾ ಇದ್ದಾರೆ. ನಮ್ಗೆ ಅಲ್ಲಿವರೆಗೂ ಆ ಏನು ರಿಯಾಕ್ಟ್ ಮಾಡ್ತಾ ಇಲ್ಲ ನಮ್ಮ ಮನಸ್ಸು, ಏನು ಮಾಡಬೇಕು ಏನು ಅಂತ. ನಾವು ಕುತ್ಕೊಂಡು ನೋಡ್ತಾ ಇದ್ದೀವಿ ಏನು ಇದು ಅಂತ. ಆಮೇಲೆ ಅಲ್ಲಿ ಒಬ್ಬನು ಬಿದ್ದು, ಅಂದ್ರೆ ಬುಲೆಟ್ ತಾಗಿ ಬಿದ್ದಿದ್ದಾನೆ, ಆ, ಇದ್ ಮ- ನರಳಾಡ್ತಿದ್ದಾನೆ. ಆಮೇಲೆ ಆ ಗನ್ನಿಂದನೂ ಹೊಗೆ ಎಲ್ಲ ಬರ್ತೈತೆ. ಆಗ ನಮಗೆ ಅದು ರಿಯಲಿಸ್ಟಿಕ್ ಅಂತ ಫೀಲ್ ಆಯ್ತು. ಆಗ ಅಲ್ಲೇ ಎಲ್ಲರೂ ಮಲಗಿದ್ವಿ, ಚೇರನ್ನೆಲ್ಲ ಸರ್ಸ್ಕೊಂಡು ಅಲ್ಲೇ ಎಲ್ಲರೂ ಲೇ ಡೌನ್ ಆದ್ವಿ, ಮಲಗಿದ್ವಿ. ತಪ್ಸ್ಕೊಳ್ಳಿ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಅಲ್ಲೇ ಮಲಗಿದ್ವಿ. ಅವ್ನು ಕಂಟಿನ್ಯೂಸ್ ರ್ಯಾಂಡಮ್ ಆಗಿ ಎಲ್ಲ ಕಡೆ ಶೂಟ್ ಮಾಡ್ತಾ ಇದ್ದಾನೆ ಫಸ್ಟು. ಆಗ ಏನಾಯ್ತು, ಈ ಬ್ಯಾಗ್ ನಮ್ದು ಇನ್ನೊಂದು ಚೇರಲ್ಲೇ ಇತ್ತು ಅಲ್ಲಿ. ಇವಳು ಏನ್ ಮಾಡಿದ್ಲು, ಚೇರಲ್ಲಿ ಇದೆಯಲ್ಲ ಬ್ಯಾಗ್, ಅದ್ರಲ್ಲಿ I D card, mobile ಅಷ್ಟು ಇದೆ. ಸೊ ಎತ್ಕೊಂಬರೋಣ ಅಂತ ಎದ್ದು ಆ ಬಗ್ಗಿ ಬ್ಯಾಗಿಗೆ ಕೈ ಹಾಕುವಾಗ ಒಂದು ಬುಲೆಟು ರೈಟ್ ಕಿವಿ ಪಕ್ಕದಲ್ಲೇನೆ ಪಾಸ್ ಆಗಿದೆ. ಸೊ ಆ ಸೌಂಡು ವೈಬ್ರೇಷನ್ನು ಫೀಲ್ ಆಗಿದೆ. ಆಮೇಲೆ ಹೆದರಿ ಬ್ಯಾಗ್ ಹಿಡ್ಕೊಂಡು ಮತ್ತೆ ಅಲ್ಲೇ ಮಲಗಿದ್ವು. ಆಮೇಲೆ ಒಂದು ಮೂರ್ನಾಲ್ಕು ನಿಮಿಷ ಆಗಿದೆ ಹಾಗೆ ಮಲಗೇ ಇದ್ವಿ. ಏನು ಮಾಡಬೇಕು ಏನೂ ಅರ್ಥ ಆಗ್ತಾ ಇಲ್ಲ. ಆಗ ಲೋಕಲ್ಸು ಗೇಟ್ ಹತ್ರ ಓಡಿ ಓಡಿ ಅಂತ ಕೂಗ್ತಾ ಇದ್ರು. ಆ ಕಡೆ ತಿರುಗಿ ನೋಡಬೇಡಿ, ಕಂಟಿನ್ಯೂಸ್ ಓಡ್ತಾ ಇರಿ ಅಂತ ಕೂಗಿದ್ರು. ಸೊ ನಾವು ಧೈರ್ಯ ಮಾಡಿ ಓಕೆ ಏನಾದರೂ ಆಗಲಿ, ಫಿಫ್ಟಿ ಫಿಫ್ಟಿ ಚಾನ್ಸು, ತಾಗಿದ್ರೆ ತಾಗ್ತು, ಇಲ್ಲ ಬದ್ಕೊಂಡ್ರೆ ಬದ್ಕೋತೀವಿ ಅನ್ನೋ ಇದರಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬ ನೂಕ್ ನುಗ್ದು. ಅಲ್ಲಿ ನೂರಾರು ಜನ ಒಟ್ಟಿಗೆ ನುಗ್ಬಿಟ್ರು. ಸ್ಟ್ಯಾಂಪೇಡ್ ಆಯಿತು. ನಾವು ಕೆಳಗಡೆ ಬಿದ್ವಿ, ಇವನು ಕೆಳಗಡೆ ಆದ. ಆಮೇಲೆ ನಾವು ಹೆಂಗೆ ಹೆಂಗೋ ಇದ್ಕೊಂಡು ಯಾರ್ಯಾರನ್ನೋ ತುಳ್ಕೊಂಡು ಒಟ್ಟಿನಲ್ಲಿ ಹೊರಗೆ ಬಂದ್ವಿ. ಹೊರಗೆ ಬಂದರೆ ಏನು ಅಂದರೆ ಇಮಿಡಿಯೇಟ್ ಹೆಜ್ಜೆ ಇಟ್ಟ ತಕ್ಷಣ ಕಾಲು ಮೊಳಕಾಲ್ವರೆಗೆ ಕಾಲು ಊದ್ಕೊಂಡ್ಬಿಡುತ್ತೆ, ಅಷ್ಟು ಮಣ್ಣು ಅಲ್ಲಿ ಕೆಸರು. ಹೆಂಗೆ ಓಡೋದು ಗೊತ್ತಾಗ್ತಾ ಇಲ್ಲ, ಎಲ್ಲಿ ಗೊತ್ತಾಗ್ತಾ ಇಲ್ಲ. ಅವ್ರು ಆಮೇಲೆ ಲೋಕಲ್ಸು ಗೈಡ್ ಮಾಡ್ತಾ ಇದ್ರು, ಈ ಸೈಡ್ ಹೋಗಿ, ಈ ಸೈಡ್ ಹೋಗಿ, ಕೆಳಗಡೆ ಹೋಗಿ, ನೀವು ಬಂದಾರಲ್ಲೇ ಆ ಕಡೆನೇ ಹೋಗಿ, ಅದೇ ನಿಯರೆಸ್ಟ್, ಮತ್ತೆ ಯಾವುದೂ ಊರಿಲ್ಲ ಅಂತ. ಸೊ ಆಗ ಅಲ್ಲಿ ಓಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಓಡೋದು ಅಂದ್ರೆ ಲಿಟರಲಿ ಬಿದ್ಕೊಂಡು ಉಳ್ಳಾಡ್ಕೊಂಡೆ ಕೆಳಗಡೆವರೆಗೂ ಬಂದ ಹಾಗೆ ಆ ಥರ. ಯಾಕೆಂದ್ರೆ ಸೆವೆನ್ ಕಿಲೋಮೀಟರ್ ಆಗುತ್ತೆ, ಕಂಪ್ಲೀಟ್ ಸ್ಟೀಪ್ ಇದೆ. ಮತ್ತು ಎಷ್ಟೊತ್ತಿಗೆ ಎಲ್ಲಿಂದ ಯಾರು ಶೂಟ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಸುತ್ತ ಕಾಡು, ಅಲ್ಲಿ ಎರಡು ಕಡೆಯಿಂದ ಫೈರಿಂಗ್ ಆಗ್ತಾ ಇದೆ. ಇಲ್ಲಿ ಹೊರಗಡೆನೂ ಇಲ್ಲಿ ಇದಾರೋ ಇಲ್ವೋ ಅನ್ನೋದು ನಮಗೆ ಇಲ್ಲ ಗೊತ್ತಾಗ್ತಿಲ್ಲ. ಸೊ ಶೂಟ್ ಆಗ್ತಾನೆ ಇದೆ. ನಾವು ಆಮೇಲೆ ಓಡ್ತಾ ಇದೀವಿ ಓಡ್ತಾ ಇದೀವಿ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷದವರೆಗೂ ಕಂಟಿನ್ಯೂಸ್ಲಿ ಶೂಟಿಂಗ್ ಸೌಂಡ್ ಕೇಳ್ತಾನೆ ಇತ್ತು ನಮಗೆ ಕೆಳಗೆ ಬರೋವರೆಗೂ. ಸ್ವಲ್ಪ ದೂರ ಬಂದಮೇಲೆ ಅಲ್ಲಿ ಇವನ್ ಕಾಲಲ್ಲಿ ಇದರಲ್ಲಿ ಮಣ್ಣಲ್ಲಿ ಹೂತಿ ಇವ್ನ ಶೂನು ಸಿಕ್ಕಾಕೊಂಡ್ಬಿಡ್ತು. ಆಮೇಲೆ ಬರಿಗಾಲಲ್ಲೇ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಓಡ್ದ. ಆಮೇಲೆ ಕೆಳಗೆ ಸ್ವಲ್ಪ ಹೋದ್ಮೇಲೆ ನಮ್ಮ ಕುದುರೆಯವನು ಮರದಿಂದ ನಿಂತ್ಕೊಂಡು ಇದ್ದ. ಅವನ್ನ ಇವಳು ನೋಡಿದ್ರು ಕರೆದ್ವಿ, ಸ್ವಲ್ಪ ಹೆಲ್ಪ್ ಮಾಡು, ನಮ್ಗೆ ಅರ್ಥ ಆಗ್ತಾ ಇಲ್ಲ ಎಲ್ಲಿ ಹೋಗ್ಬೇಕು ಅಂತ, ಯಾವ ಸೈಡ್ ಹೋಗ್ಬೇಕು ಅಂತ. ಅವ್ನು ಬಂದ ಪಾಪ ಲೋಕಲ್ ಇವನು. ಅವನು ಮೇಲೆ ಅಲ್ಲಿ ಹಾರ್ಸ್ಗಳು ಮೇಲಿಂದ ಸುಮ್ಮನೆ ಓಡ್ ಬರ್ತಾ ಇದ್ವು ಖಾಲಿ. ಅಲ್ಲಿ ಅವ್ರ ಸೌಂಡ್ ಹೆದರಿನೋ ಏನೋ ಬರ್ತಾ ಇತ್ತು. ಅವನ ಹತ್ರ ಹೇಳಿದ್ವಿ, ಒಂದಾರು ಹಿಡಿದು ಇವನಾರು ಹೆಂಗಾರೋ ದಾಟ್ಸಿ ಅಂತ, ಇವನ್ ಸೇವ್ ಮಾಡಿ ಅಂತ. ಒಂದು ಹಾರ್ಸ್ ಹಿಡಿದು ಅವನು ಇವನ್ ಕೂರಿಸಿದ್ವಿ. ಆಮೇಲೆ ಸ್ವಲ್ಪ ಒಂದು ಸ್ವಲ್ಪ ಮುಂದೆ ಹೋದ್ಮೇಲೆ ಇನ್ನೆರಡು ಬಂತು. ಅದ್ರ ಮೇಲೆ ನಾವು ಹೊತ್ಕೊಂಡು ಒಂದು ಕಿಲೋಮೀಟರ್ ಹಾರ್ಸಲ್ಲಿ ಹೋದ್ವಿ. ಅವನು ಇಲ್ಲ ಇಲ್ಲೇ ಇಳಿದು ಬಿಡಿ ಅಂತ ಇಳಿಸ್ಬಿಟ್ಟ ನಮ್ಮನ್ನು ಅವನು ಅಲ್ಲಿ. ಸೊ ಇಳಿದು ಎಲ್ರೂ ಮತ್ತೆ ಹಿಂದೆನೆ ಶಾರ್ಟ್ ಕಟ್ ಅಂತ ಒಂದು ರಸ್ತೆಲಿ ಹೋಗ್ತಾ ಇದ್ರು, ಇನ್ನೂ ಸ್ಟೀಪ್ ಇದೆ ಕೆಳಗಡೆ. ಇವನೇನು ಹೇಳ್ದ, ಅಲ್ಲಿ ಹೋಗಬೇಡಿ, ಅಲ್ಲಿ ಹೋದ್ರೆ ತುಂಬಾ ಲೇಟ್ ಆಗುತ್ತೆ, ಅಲ್ಲಿ ಇಳಿಯೋದು ಕಷ್ಟ, ನೀವು ಮೇನ್ ನಾವು ಎಲ್ಲಿ ಬಂದಿದ್ದೀವೋ ಅಲ್ಲೇ ಹೋಗಿ ಅಂತಂದ. ನಮಗೆ ಆ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಯಾವ ಡಿಸಿಷನ್ ತಗೊಳ್ಬೇಕು ಗೊತ್ತಾಗಲ್ಲ. ಯಾಕೆಂದ್ರೆ ಎಲ್ರೂ ಅಲ್ಲಿ ಹೋಗ್ತಿದ್ದಾರೆ, ಇವ್ನು ಮಾತ್ರ ನಮ್ಗೆ ಇಲ್ಲಿ ಹೋಗ್ತಾ ಇದ್ದಾನೆ. ನಮ್ ಇವ್ನ್ ನಂಬೋದಾ ಅಥವಾ ಜನ ಹೋಗಿರೋದನ್ನ ಹೋಗೋದಾ ಏನೂ ಗೊತ್ತಾಗ್ತಾ ಇಲ್ಲ. ಸರಿ ಒಂದ್ ಕಿಲೋಮೀಟರ್ ಅವನ ಜೊತೆನೆ ಬಂದ್ವಲ್ಲ ನಂಬೋದೇನೋ ಅಂತ ಅಂದ್ಕೊಂಡು
ಯಾಕಂದ್ರೆ ಅಲ್ಲಿ ತನಕನೂ ನಮ್ ಹಿಂದೆ ತುಂಬಾ ಜನ ಬರ್ತಾನೆ ಇದ್ದಾರೆ, ಮುಂದ್ಗಡೆನೂ ಜನ ಇದ್ದಾರೆ. ಬಟ್ ಆ ಶಾರ್ಟ್ ಕಟ್ ತಕ್ಕ ಕಂಡ ತಕ್ಷಣ ಜನ ಎಲ್ಲ ಆ ಕಡೆ ಹೋಗ್ಬಿಟ್ರು, ಆ ಶಾರ್ಟ್ ಕಟ್ ಅಲ್ಲಿ ಹೋಗ್ಬಿಟ್ರು. ನಾವು ಮಾತ್ರ ಈ ಮೇನ್ ರೋಡಲ್ಲಿ ಹೋಗಿದ್ವಿ ಆಕ್ಚುಲಿ. ಅದಕ್ಕೆ ಒಂದ್ ಸಲ ನಮ್ಗೆ ಭಯ ಆಯ್ತು ಆವಾಗ.
ಭಯ ಆಯ್ತು, ಏನ್ ಮಾಡೋದು ಅಂತ ಗೊತ್ತಾಗಿಲ್ಲ. ಸರಿ ಅಲ್ಲೇ ಹೋಗೋಣ ಅಂತ ಓಡಿದ್ವಿ. ಹಾಗೇನೆ ಇನ್ನು ಒಂದು ಎರಡು ಕಿಲೋಮೀಟರ್ ಇದೆ ಅಲ್ಲಿ. ಅಲ್ಲಿಂದ ಕಚ್ಚಾ ರಸ್ತೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೆ ಈ ಅಂದ್ರೆ ಈ ಕಡೆಯಿಂದ ನಾವು ಮೇಲ್ಗಡೆಯಿಂದ ಬರೋವರೆಗೆ ರೋಡ್ ಅನ್ನೋದೇ ಇಲ್ಲ, ಕಾಲ್ದಾರಿ. ಅಲ್ಲಿ ಸ್ವಲ್ಪ ಕಚ್ಚಾ ರಸ್ತೆ ಇದೆ. ಅಲ್ಲಿ ಮೂರು ಜನ ಗನ್ ಹಿಡ್ಕೊಂಡು ಸಿವಿಲ್ ಡ್ರೆಸ್ ಅಲ್ಲಿ ನಿಂತ್ಕೊಂಡಿದ್ದಾರೆ. ನಮಗೆ ಮತ್ತೆ ಒಂದ್ ಕ್ಷಣ ಭಯ ಆಯ್ತು, ಇವ್ರು ಯಾರು, ಪೊಲೀಸಾ? ಯಾಕೆಂದ್ರೆ ಅಲ್ಲಿ ಮಿಲಿಟರಿ ಡ್ರೆಸ್ ಯೂನಿಫಾರ್ಮ್ ಅಲ್ಲಂತೂ ಇಲ್ಲ ಅವರು, ಸಿವಿಲ್ ಡ್ರೆಸ್ ಅಲ್ಲಿ ಇದ್ದಾರೆ. ಮುಖ ಕಾಣಿಸ್ತಿತ್ತು, ಕಾಶ್ಮೀರಿ ಫೇಸ್ ಅದು. ಸೊ ಅವರು ಲೋಕಲ್ಸಾ ಅಂದ್ರೆ ಪೊಲೀಸಾ ಅಥವಾ ಟೆರರಿಸ್ಟಾ ಅಂತ ಮತ್ತೆ ಡೌಟು. ಸೊ ಸರಿ, ಏನಾದರೂ ಆಗಲಿ, ಅಲ್ಲಂತೂ ಬದುಕೊ ಬಂದ್ವಿ, ಇಲ್ಲಿ ಏನಾಗುತ್ತೋ, ನಮ್ಗೆ ಇಲ್ಲೇ ಸಾವು ಬರ್ಕೊಂಡಿದ್ರೆ ಇಲ್ಲಿ ಹೆಂಗೂ ಸಾಯೋದೆ ಅಂತ ಧೈರ್ಯ ಮಾಡಿ ಮುಂದೆ ಹೋದ್ವಿ. ಅವ್ರು ನೋಡ್ರಿ ಲಕ್ಕಿಲಿ ಪೊಲೀಸ್ ಆಗಿದ್ರು. ಆಪ್ಕೆ ಸೇವಾ ಟೀಕೆ ಆ ಥರ ಕೇಳಿ ಮುಂದೆ ಸೇಫ್ ಇದೆ, ತೊಂದರೆ ಇಲ್ಲ, ಆರಾಮ್ಸೆ ಹೋಗಿ ಅಂತ ಅಂದ್ರು. ಸರಿ ಅಂತ ಅಲ್ಲಿಂದ ಸ್ವಲ್ಪ ಆಗ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಆದ್ರೂ ಭಯ, ಅಲ್ಲೂ ಮತ್ತು ಕಾಡೇನೆ, ಅವ್ರು ದಾಟಿ ಮುಂದೆ ಬಂದ್ರೂ ಕಾಡೇನೆ. ಎಷ್ಟೊತ್ತಿಗೆ ಎಲ್ಲಿಂದ ಯಾರು ಬರ್ತಾರೋ, ಶೂಟ್ ಮಾಡ್ತಾರೋ ಅನ್ನೋ ಭಯದಲ್ಲಿ ಕೆಳಗೆ ಬಂದು ಆಮೇಲೆ ಕಾರ್ ಹತ್ಕೊಂಡು ಹೊರಟಿದ್ದೀವಿ. ಆಗ ಮಿಲ್ಟ್ರಿ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟೊತ್ತಿನವರೆಗೆ ಅಲ್ಲಿ ಮೇಲ್ಗಡೆನೂ ಯಾರೂ ಇಲ್ಲ. ಆ, ಮೇಲ್ಗಡೆ ಹೋಗೋದಿದ್ರು ಕೆಳಗಡೆ ಬಂದ್ರೂ ಅವರು ಒಂದು ಮುಕ್ಕಾಲು ಗಂಟೆ ಅಂತೂ ಬೇಕೇ ಬೇಕು ಅವರು ಕ್ಲೈಂಬ್ ಮಾಡಿ ಮೇಲೆ ಹೋಗೋದಕ್ಕೆ. ಸೊ ಅವರಿಗೂ ಎನಫ್ ಟೈಮ್ ಸಿಕ್ಕಿತ್ತು, ಅವರು ಶೂಟ್ ಮಾಡಿ ಆಮೇಲೆ ಅಂದರೆ ಏನೇನು ಮಾಡಿದ್ರೋ ಗೊತ್ತಿಲ್ಲ. ಆಮೇಲೆ ಅಲ್ಲಿಂದ ನಾವು ಶ್ರೀನಗರಕ್ಕೆ ಮತ್ತೆ ವೆಹಿಕಲಲ್ಲಿ ವಾಪಸ್ ಬಂದ್ವಿ. ಸೊ ಅಲ್ಲಿ ಬಂದು ಅವತ್ತು ಆ ರಾತ್ರಿ ಹೆದರಿಕೆಯಲ್ಲೇ ಸ್ಟೇ ಆದ್ವಿ, ಏನಾಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಹೋಟೆಲ್ ಹೊರಗಡೆ ಎಲ್ಲ ಕಂಪ್ಲೀಟ್ ಮಿಲಿಟ್ರಿ ಸೆಕ್ಯೂರಿಟಿ ಇತ್ತು. ಸ್ಟಿಲ್ ಆ ಭಯ ಅನ್ನೋದು ಹೋಗಿಲ್ಲ. ರಾತ್ರಿವರೆಗೂ ಬೆಳಗ್ವರೆಗೂ ಕೂತ್ಕೊಂಡೇ ಬೆಳಗ್ಗೆ ಮಾಡಿದ್ದೀವಿ. ಆಮೇಲೆ next day Wednesday three forty ಫೈವ್ಗೆ flight ಇತ್ತು. ಸೊ ಅಲ್ಲಿಂದ ದಿಲ್ಲಿ ಬಂದು ಬೆಂಗಳೂರಿಗೆ ಬಂದ್ವಿ.
ಒಟ್ಟಾರೆಯಾಗಿ ಈ ಕುಟುಂಬ ಸೇಫ್ ಆಗಿ ತಮ್ಮ ಮನೆ ಸೇರಿದ್ರಲ್ಲ ಎನ್ನುವುದೇ ಸಮಾಧಾನಕರ ಸಂಗತಿಯಾಗಿದೆ. Canara plus news, Sirsi.